He's a popular YouTuber. He has uploaded a program on Soujanya's murder, which received wide circulation. My lord, the respondent police on their own, without a complaint, registers an FIR.
ಧರ್ಮಸ್ಥಳದ?
Yes, my lord. Yes, my lord.
Same one. No, my lord, the notice is issued to him from the Ballari police.
You arrested him?
No, no. Just a notice to appear.
Seriously?
My lord,
Then what, sir? 10:45ರಲ್ಲಿ ಏನ್ ಸರ್ವ್ ಮಾಡ್ಬಿಟ್ಟು ಬೆಳಗ್ಗೆ ಎದ್ದು ಬನ್ನಿ ಅಂತ? Copy of the FIR ಇಲ್ಲ, ಏನಿಲ್ಲ? Completely contrary to the circular.
Derogatory and
Of whom, sir? Who has given the complaint? Who has given the complaint?
ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗಷ್ಟೇ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದ್ದ ಸಮೀರ್ ಅವರ ಮನೆಗೆ ರಾತ್ರೋರಾತ್ರಿ ಪೊಲೀಸರು ನುಗ್ಗಿ ಅರೆಸ್ಟ್ ಮಾಡಲು ಮುಂದಾಗಿದ್ದರು. ಈ ವೇಳೆ ಸಮೀರ್ ಮನೆಗೆ ಬಂದಿದ್ದ ಗಿರೀಶ್ ಮಟ್ಟಣ್ಣನವರು ಪೊಲೀಸರ ಜೊತೆ ವಾದ ವಿವಾದ ಬಳಿಕ ಬಂದ ದಾರಿಗೆ ಸುಂಕವಿಲ್ಲದಂತೆ ಪೊಲೀಸರು ಅಲ್ಲಿಂದ ಹೋಗಿದ್ದಾರೆ. ಆದ್ರೆ ಇದೀಗ ಹೈಕೋರ್ಟ್ ನ್ಯಾಯಾಲಯದ ನ್ಯಾಯಾಧೀಶರಾದ ಎಂ ನಾಗಪ್ರಸಾದ್ ಅವರು ಮಹತ್ವದ ತೀರ್ಪು ಕೊಟ್ಟಿರುವ ವಿಡಿಯೋ ಇದೀಗ ಭಾರೀ ವೈರಲ್ ಆಗುತ್ತಿದೆ. ಹೌದು ವೀಕ್ಷಕರೇ, ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸಾದ್ ಅವರು ಸಮೀರ್ ಅವರನ್ನು ಅರೆಸ್ಟ್ ಮಾಡಲು ಬಂದಿದ್ದ ಪೊಲೀಸರ ಮೇಲೆ ಸಾಕಷ್ಟು ಪ್ರಶ್ನೆ ಮಾಡಿದ್ದಾರೆ. ಯಾವುದೇ ನೋಟಿಸ್ ಜಾರಿ ಮಾಡದೆ ಏಕಾಏಕಿ ಸಮೀರ್ ಅವರನ್ನು ಅರೆಸ್ಟ್ ಮಾಡಲು ಪರ್ಮಿಷನ್ ಕೊಟ್ಟಿದ್ಯಾರು ಎಂದು ಗುಡುಗಿದ್ದಾರೆ. ವೀಕ್ಷಕರೇ, ಇನ್ನು ಮುಂದಿನ 14 ತಾರೀಕು ತನಕ ಸಮೀರ್ ಅವರನ್ನು ಪೊಲೀಸರು ಅರೆಸ್ಟ್ ಮಾಡುವಂತಿಲ್ಲ ಎಂದು ಕೋರ್ಟ್ ಖಡಕ್ ಸೂಚನೆ ಕೊಟ್ಟಿದೆ. ಇನ್ನು ಸಮೀರ್ ವಿಚಾರದಲ್ಲಿ ಕೋರ್ಟ್ ಮಧ್ಯಪ್ರವೇಶ ಮಾಡಿರುವ ಹಿನ್ನೆಲೆ ಸೌಜನ್ಯ ಆರೋಪಿಗೆ ತೀರಾ ಮುಖಭಂಗವಾಗಿದೆ ಎಂಬುದು ಮೇಲ್ನೋಟಕ್ಕೆ ಕಾಣುತ್ತಿದೆ. ವೀಕ್ಷಕರೇ, ಒಟ್ಟಾರೆಯಾಗಿ ಸತ್ಯದ ಪರ ಹೋರಾಡುವಾಗ ಕೆಲವು ಕಾಣದ ಶಕ್ತಿಗಳ ಕೈವಾಡ ಎದುರಾದರೂ ಕೂಡ ನ್ಯಾಯದ ಹೋರಾಟ ಸತ್ಯದ ಕಡೆ ಇರುತ್ತವೆ ಎಂಬುದಕ್ಕೆ ಮತ್ತೊಂದು ಮುಖ್ಯ ಉದಾಹರಣೆಯೇ ಸಮೀರ್ ವಿಚಾರದಲ್ಲಿ ಹೈಕೋರ್ಟ್ ಕೊಟ್ಟ ತೀರ್ಪು.
The petitioner is before this court calling in question a notice issued under 35(3) of the BNSS directing the petitioner to appear before the investigating officer. The notice is completely contrary to the circular dated 31/12/2024, which is issued by the state government in pursuance to the order passed by this court. In as much as the notice that does not append to it a complete copy of the FIR and the complaint so registered. Therefore, there is violation of the law. There shall be an interim order of stay as prayed for till the next date of hearing. List the matter on Wednesday in the fresh matters list.
30th, not 31st. 30th.
30th December, yes.
Obliged.